ತೆರೆಮೇಲೆ ಅಣ್ಣಾವ್ರು, ವಿಷ್ಣು, ಅಂಬಿ, ಶಂಕ್ರಣ್ಣ ಮಧ್ಯೆ 'ಯುದ್ಧ' ನಡೆಯಬೇಕಿತ್ತು. ಕೊನೆಗೆ ಆಗಿದ್ದೇನು? ಘೋಷಣೆಯಾದ ಚಿತ್ರಗಳು, ಮುಹೂರ್ತ ಮುಗಿಸಿದ ಚಿತ್ರಗಳು ಅಷ್ಟೇ ಯಾಕೆ, ಒಂದಷ್ಟು ದಿನ ಚಿತ್ರೀಕರಣಗೊಂಡ ಸಿನಿಮಾಗಳು ಕೂಡ ಮುಂದುವರಿಯದೆ ನಿಂತ ಉದಾಹರಣೆಗಳಿವೆ. ಆದರೆ ಡಾಕ್ಟರ್ ರಾಜ್, ವಿಷ್ಣು, ಅಂಬಿ, ಶಂಕರ್ ನಾಗ್ ಒಟ್ಟಿಗೆ ನಟಿಸಬೇಕಿದ್ದ ಸಿನಿಮಾ ನಿಂತಿತ್ತು ಅಂದರೆ ನಂಬ್ತೀರಾ? ಮಲ್ಟಿ ಸ್ಟಾರರ್ ಸಿನಿಮಾಗಳನ್ನು ಮಾಡೋದು ನಿಜಕ್ಕೂ ಸವಾಲಿನ ಕೆಲಸ. ಅದರಲ್ಲೂ ಸ್ಟಾರ್ ನಟರನ್ನ ಒಟ್ಟಿಗೆ ಸೇರಿಸಿ ಸಮಾನ ತೂಕದ ಪಾತ್ರಗಳನ್ನು ಕಟ್ಟಿ ಸಿನಿಮಾ ಮಾಡಿ ಗೆಲ್ಲೋದು ನಿರ್ಮಾಪಕ, ನಿರ್ದೇಶಕರಿಗೂ ಕಷ್ಟ. ಆದರೂ ಆಗೊಮ್ಮೆ ಈಗೊಮ್ಮೆ ಅಂಥ ಪ್ರಯತ್ನ ನಡೆಯುತ್ತೆ. ಡಾಕ್ಟರ್ Rajkumar, ಸಾಹಸ ಸಿಂಹ Vishnuvardhan, rebel star Ambareesh, karate king Shankar Nag Kannada ಚಿತ್ರರಂಗದ ದಿಗ್ಗಜ ಕಲಾವಿದರು. ಈ ನಾಲ್ಕು ಜನರನ್ನ ಸೇರಿ ಒಟ್ಟಿಗೆ ಚಿತ್ರ ಮಾಡುವ ಪ್ರಯತ್ನ ನಡೆದಿತ್ತು. ಖ್ಯಾತ ನಿರ್ದೇಶಕ ಡಿ ರಾಜೇಂದ್ರ ಸಿಂಗ್ ಬಾಬು ಹಲವು ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. vishnuvardhan, Ambareesh ಗೆ ಬಹಳ ಆಪ್ತರಾಗಿದ್ದ ಬಾಬು ಇಬ್ಬರ ಜೊತೆಗೆ ಅದ್ಭುತ ಸಿನಿಮಾಗಳನ್ನ ತೆರೆಗೆ ತಂದವರು. ಆದರೆ ಅಣ್ಣವರ ಜೊತೆ ಬಾಬು ಯಾಕೆ ಸಿನಿಮಾ ಮಾಡಲಿಲ್ಲ ಎನ್ನುವ ಪ್ರಶ್ನೆ ಕೆಲವರನ್ನ ಕಾಡ್ತಾ ಇದೆ. ಖ್ಯಾತ ಸಾಹಿತಿ ವಿಜಯ್ ಸಾಸನೂರ ಬರೆದ ಕಾದಂಬರಿಯನ್ನ ಸಿನಿಮಾ ಮಾಡಲು ಬಾಬು ಪ್ರಯತ್ನಿಸಿದ್ರು. ಚಿತ್ರದಲ್ಲಿ ಬರುವ ಮೂರು ಪಾತ್ರಗಳಿಗೆ vishnuvardhan, Ambareesh ಹಾಗೂ ಶಂಕರ್ನಾಗ್ ಅವರನ್ನ ಆಯ್ಕೆ ಮಾಡಿಕೊಂಡಿದ್ರು. ಯುದ್ಧ ಸಿನಿಮಾ ಘೋಷಣೆ ಕೂಡ ಆಗಿತ್ತು. ಅದೇ ಸಮಯದಲ್ಲಿ ಡಾಕ್ಟರ್ Rajkumar ಸಹ ಯುದ್ಧ ಸಿನಿಮಾ ಮಾಡಲು ಇಚ್ಛಿಸಿದ್ರು. ರಾಜೇಂದ್ರ ಸಿಂಗ್ ಬಾಬು ಅವರನ್ನ ಕರೆದು ಕಥೆ ಕೂಡ ಕೇಳಿದ್ರು. Annavru ನಟಿಸಲು ಒಪ್ಪಿದ್ದರಂತೆ. ಆದರೆ ಚಿತ್ರರಂಗದಲ್ಲಿ ಮೂರು ಪಾತ್ರಗಳಿವೆ. ಈಗಾಗಲೇ ವಿಷ್ಣು, ಅಂಬಿ, ಶಂಕರ್ ಕಾಂಬಿನೇಷನ್ನಲ್ಲಿ ಸಿನಿಮಾ ಘೋಷಣೆಯಾಗಿದೆ. ಇದೀಗ Annavru ನಟಿಸಬೇಕು ಅಂದ್ರೆ ಯಾವ ಪಾತ್ರ ಎನ್ನುವ ಗೊಂದಲ ಶುರುವಾಯಿತು. ಕಾದಂಬರಿಯಲ್ಲಿದ್ದ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ನಟಿಸಲು Annavru ಇಷ್ಟಪಟ್ಟಿದ್ರು. ಹಾಗಾಗಿ ಯಾರನ್ನ ಕೈಬಿಡೋದು ಎನ್ನುವ ಯಕ್ಷ ಪ್ರಶ್ನೆ ಎದುರಾಗಿತ್ತು. ಅದಾಗಲೇ ಸಿನಿಮಾ ಘೋಷಣೆಯಾಗಿದ್ರಿಂದ ಯಾರೋ ಒಬ್ರು ನಟಿಸಲ್ಲ ಅನ್ನೋದು ತಪ್ಪಾಗುತ್ತೆ. ಸಾಲದಕ್ಕೆ ಮೂವರು ನನ್ನ ಆತ್ಮೀಯ ಸ್ನೇಹಿತರು. ಕೊನೆಗೆ ವಿಷ್ಣುಗಾಗಿ ಮತ್ತೊಂದು ಪಾತ್ರ ಬರೆಯಲು ನಾನು ಮುಂದಾಗದೆ. ಡಾಕ್ಟರ್ ರಾಜ್, ವಿಷ್ಣು, ಅಂಬಿ, ಶಂಕ್ರಣ್ಣ ಹೀಗೆ ನಾಲ್ಕು ಜನ ಯುದ್ಧ ಚಿತ್ರದಲ್ಲಿ ಇರಬೇಕಿತ್ತು ಅಂತ ಬಾಬು ನೆನಪಿಸಿಕೊಂಡಿದ್ದಾರೆ. ಎಲ್ಲ ಓಕೆ ಆಯಿತು, ಸಿನಿಮಾ ಶುರು ಮಾಡಬೇಕು ಅನ್ನುವಷ್ಟರಲ್ಲಿ ಯಾರೋ Annavru ವಿಷ್ಣು ಜೊತೆ ನಟಿಸೋದು ಸಮಸ್ಯೆ ಆಗುತ್ತೆ ಅಂತ ಚಕಾರ ಎತ್ತಿದ್ರಂತೆ. ಹಾಗಾಗಿ Annavru ಚಿತ್ರದಿಂದ ಹಿಂದೆ ಸರಿಯಲು ಮುಂದಾಗಿದ್ರು. ಡಾಕ್ಟರ್ ರಾಜ್ ಕೂಡ ನಟಿಸುತ್ತಾರೆ ಅಂತ ಅದಾಗಲೇ ಸುದ್ದಿ ಆಗಿದ್ರಿಂದ ಯಾರೊಬ್ಬರನ್ನು ಬಿಟ್ಟು ಸಿನಿಮಾ ಮಾಡುವಂತೆ ಇರಲಿಲ್ಲ. ಅದೇ ಕಾರಣಕ್ಕೆ ವಿವಾದವೇ ಬೇಡ ಅಂತ ನಾನು ಸುಮ್ಮನಾದೆ. ಕೊನೆಗೆ ಮಾತುಕತೆಯಲ್ಲೇ ಯುದ್ಧ ಸಿನಿಮಾ ನಿಂತು ಹೋಯ್ತು ಅಂತ ಬಾಬು ಬೇಸರ ವ್ಯಕ್ತಪಡಿಸಿದ್ದಾರೆ. ಆಗ ಮಲ್ಟಿ ಸ್ಟಾರರ್ ಸಿನಿಮಾಗಳ ಪರ್ವ ಶುರುವಾಗಿತ್ತು. ಹಿಂದಿಯಲ್ಲಿ ಶೋಲೆ ಸಿನಿಮಾ ಬಂದಿತ್ತು. ಕಮಲ್, ರಜನಿಕಾಂತ್ ಒಟ್ಟಿಗೆ ನಟಿಸುತ್ತಿದ್ರು. ಅಮಿತಾಬ್, ಧರ್ಮೇಂದ್ರ, ಮಮ್ಮೂಟಿ, ಮೋಹನ್ ಲಾಲ್ ಒಟ್ಟಿಗೆ ನಟಿಸಿದ್ರು. ಪ್ರೇಕ್ಷಕರಿಗೆ ಮಲ್ಟಿ ಸ್ಟಾರರ್ ಸಿನಿಮಾ ನೋಡೋದು ಅದ್ಭುತ ಅನುಭವ. ಗಂಧದ ಗುಡಿ ಬಳಿಕ Annavru ವಿಷ್ಣು ನಟಿಸಿದ್ರೆ ಚೆನ್ನಾಗಿರುತ್ತೆ, ವಿಷ್ಣು ಇದ್ರೆ ಬೇಡ ಎಂದ್ರು. ನಾನು ಅದು ಸಾಧ್ಯವೇ ಇಲ್ಲ, ಆತ ನನ್ನ ಸ್ನೇಹಿತ ಎಂದೆ. ಕೊನೆಗೆ ಬಜೆಟ್ ಹೆಚ್ಚಾಗತ್ತೆ ಅಂದ್ರು. ನಾನೇ ಸಿನಿಮಾ ನಿರ್ಮಿಸ್ತೇನೆ ಎಂದೆ. ಆದರೂ ಸಾಧ್ಯವಾಗಲಿಲ್ಲ ಅಂತ ಬಾಬು ಎಲ್ಲವನ್ನ ವಿವರಿಸಿದ್ದಾರೆ. ಇನ್ನು ವಿಜಯ್ ಸಾಸನೂರ ಬರೆದ ಶಬ್ದವೇದಿ, ಧ್ರುವತಾರೆ, ಜ್ವಾಲಾಮುಖಿ ಸೇರಿದಂತೆ ಕೆಲ ಕಾದಂಬರಿಗಳು ಸಿನಿಮಾ ರೂಪ ಪಡೆದಿವೆ. ಒಟ್ಟಾರೆ ಕನ್ನಡ ಚಿತ್ರರಂಗದ ದಿಗ್ಗಜ ನಟರು ಒಟ್ಟಿಗೆ ನಟಿಸಬೇಕಾಗಿದ್ದ ಯುದ್ಧ ಸಿನಿಮಾ ನಿರ್ಮಾಣ ನಿಂತಿದ್ದು ಬೇಸರದ ಸಂಗತಿ. ಇಂಥದ್ದೊಂದು ಅದ್ಭುತ ಕಾದಂಬರಿ ಆಧಾರಿತ ಚಿತ್ರವನ್ನ ಕನ್ನಡ ಸಿನಿ ರಸಿಕರು ಮಿಸ್ ಮಾಡಿಕೊಂಡ್ರು ಎನ್ನಬಹುದು, ಮಿಸ್ ಮಾಡಿಕೊಂಡ್ರು ಅಂತಲೇ ಹೇಳಬಹುದು.